Please subscribe to our channel and do not forget to press the bell icon.

ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು ಇವಾಗ ನೋಡೋಕ್ಕೆ ಹೋದರೆ ಮಕ್ಕಳೆಲ್ಲ ಪಾಠಕ್ಕಿಂತ ಟಿ ವಿ ಸಾಂಗ್ಸ್ ಮ್ಯೂಸಿಕ್ ಇದ್ರ ಮೇಲೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಾರೆ ಸೊ ಹಾಗಾಗಿ ಅದನ್ನೇ ಇಂಟರ್ಚ್ ಮಾಡಿಕೊಂಡು ಪೋಯಮ್ಸ್ ಹೇಳಿದ ತುಂಬ ಚೆನ್ನಾಗಿತ್ತು ಆದರೆ ಫಸ್ಟು ಸೆಕೆಂಡ್ ಥರ್ಡ್ ಎಲ್ಲ ಕ್ಲಾಸಿಂದನೂ ಒಂದೊಂದು ಪೊಯಮ್ಸ್ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಯಾವುದೋ ಒಂದೋ ಎರಡೋ ತಗೊಂಡು ಹೋಗಿ ಬಿದ್ದರೆ ಸೊ ಎಲ್ಲ ಕ್ಲಾಸಿಂದನೂ ತೊಗೊಂಡಿದ್ದರೆ ಚೆನ್ನಾಗಿರುತ್ತೆ ಹೇಳಿ ಸರ್ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು ಮಕ್ಕಳೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ಸೊ ಕ್ಲಾಸನ್ನು ಈ ರೀತಿ ಕೂಡ ಮಾಡ್ಬೋದಿರೋ ಮಕ್ಕಳಿಗೆ ಅಂತೇಳಿ ಸರ್ ತುಂಬ ಚೆನ್ನಾಗಿ ಕ್ಲೋರ್ಸ್ ತೋರಿಸಿದರು ಅದರಲ್ಲೂ ಒಂದು ತಿಂಗಳಿನ ಕೂಡ ಮಕ್ಕಳು ಅದೇ ಪೊಸಿಷನ್ ಅಲ್ಲಿ ಆ ಒಂದು ಮೋಡಲ್ಲೇ ಇದ್ದಾರೆ ಡ್ಯಾನ್ಸ್ ಮಾಡೋದು ಹಂಗಾಗಿ

कुणारो कुणित कवेम खुशाल पुटानी के हीगा डांस मोड़ कुणितो कुणित कवे कुशाले मणित रहे नल्ताल कंशाले मलित रहे

ேஸ்துலையில் நம்ம வந்து நம்ம தலைவர் Please subscribe to our channel and do not forget to press the bell icon.